ಆರನೇ ವಾರ್ಡಿನ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ ಶಿವಲೀಲಾ vinay Kulkarni. Independent Sangram Newsಗೆ ಸ್ವಾಗತ. ನಾನು ಎಂಎಂ ನದಾಫ್. ನಮ್ಮ ಧಾರವಾಡ ನಗರದ ಆರನೇ ವಾರ್ಡಿನ ಬರುವ ಹಾವೇರಿಪೇಟೆಯ ದ್ಯಾಮವ್ವ ಗುಡಿ ಓಣಿ ಹಾಗೂ ಹೂಗಾರ್ ಓಣಿ ಚುರ್ಮರಿ ಭಟ್ಟಿ ರಸ್ತೆ ಅಭಿವೃದ್ಧಿಗೆ ಜನಪ್ರಿಯ ಶಾಸಕರಾದ vinay Kulkarniರವರ ಅನುದಾನದಲ್ಲಿ ಹನ್ನೆರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷದ ವೆಚ್ಚದಲ್ಲಿ ವಿವಿಧ ಓಣಿಗಳ ರಸ್ತೆ ಸುಧಾರಣೆ ಮಾಡಲು ಶಿವಲೀಲಾ vinay Kulkarniರವರು ಚಾಲನೆ ನೀಡಿದರು. ಜನನಾಯಕರಾದ ಶಾಸಕ vinay Kulkarni ಮತ್ತು ಶಿವಲೀಲಾ vinay Kulkarniರವರು ರಸ್ತೆ ಸುಧಾರಣೆಗೆ ಸಹಕಾರ ನೀಡಿದ್ದಾರೆ ಎಂದು ಮಹಾನಗರ ಪಾಲಿಕೆಯ ಸದಸ್ಯರಾದ ದಿಲ್ಶಾದ್ ಬೇಗಂ ನದಾಫ್ ರವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಮೈನುದ್ದೀನ್ ನದಾಫ್ ಹಾಗೂ ಯಾಸಿನ್ ಹಳೆಯಾಳ್ ಇನ್ನಿತರರ ಓಣಿಗಳ ಹಿರಿಯರು, ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
ಇವತ್ತೇನ್ ಸಿ ಸಿ ರಸ್ತೆ ಆಗಿತ್ತು, ಅದು ಬಹಳ ದಿವಸದಿಂದ ಬೇಡಿಕೆ ಇತ್ತು. ನಾವೆಲ್ಲರೂ ಪೂಜೆಯನ್ನು ಮಾಡಿದ್ವಿ. ಹಾಗೆ ನಿಂತು ಕೆಲಸ ಮಾಡಿಸ್ಕೋರಿ, ಯಾಕಂದ್ರ ಆ ಇಲ್ಲೇ ಬಹುತೇಕ ಗಟರ್ ಅಂತೂ ಕೆಳಗ್ ಆಗ್ತೈತೆ ಅನ್ಸುತ್ತೆ. ಆಮೇಲೆ ಇದು ಹೈಟ್ ಐತಿ, ರೋಡ್ ಅನ್ನು ಹೈಟ್ ಐತಿ. ಎಲ್ಲರೂ ನಿಂತ್ಕೊಂಡು ಏನ್ ಸಾಧ್ಯ ಆಕೈತಿ ಬೇಕಿದ್ರೆ ಫಸ್ಟ್ ಗಟರಿಂದನ ನೀವು ಹೈಟ್ ಮಾಡ್ಕೊಂಡು ಆಮ್ಯಾಗ ಏನಾರ ಹೆಚ್ಚುವರಿ ಆಗಿದ್ರೆ ನೋಡ್ಕೊಳಕ್.
ಹಾಗಾದ್ರೆ ಆಟೋಮೆಟಿಕ್ ಗಟ್ರ ಒಂದ್ ಸೈಡ್ ಹೈಟ್ ಆಗಿ ಬರ್ತದ್ರಿ ಅದು.
ಅದ
ಹಾ, ಒಂದ್ ಸೈಡ್ ಹೈಟ್ ಆಗ್ತದೆ.
ಅದು ಅದು ಒಂದ್ ನೋಡ್ರಿ. ಆ, ಸ್ವಲ್ಪ ಎಲ್ಲರದು ರಾಯ್ ಏನ್ ಏನ್ ವಿಚಾರಗಳಿರ್ತಾವ ಅವ್ನ ತಗೊಂಡು ಮಾಡಿದ್ರೆ ಒಳ್ಳೇದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.